Hi friends, welcome to our channel Krushi Master. ಇಂದು ಈ ವಿಡಿಯೋದಲ್ಲಿ ವ್ಯವಸಾಯದಲ್ಲಿ ಬೆಲ್ಲದ ಉಪಯೋಗಗಳ ಬಗ್ಗೆ ತಿಳಿಯೋಣ. ಬೆಲ್ಲ ಎಂದ ಕೂಡಲೇ ಎಲ್ಲರಿಗೂ ಸುಪರಿಚಿತವಾದ ವಸ್ತು. ಬೆಲ್ಲವನ್ನು ನಾವು ತುಂಬ ವಿಧಗಳಲ್ಲಿ ತಿನ್ನಲು ಉಪಯೋಗಿಸುತ್ತೇವೆ. ಬೆಲ್ಲ ನಮ್ಮ ನಿತ್ಯ ಜೀವನದ ಬಳಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಅದೇ ಬೆಲ್ಲವನ್ನು ವ್ಯವಸಾಯದಲ್ಲಿ ಬಳಸುವುದರಿಂದ ಅದಕ್ಕಿಂತ ಹೆಚ್ಚಿನ ಪ್ರಯೋಜನಗಳು ಇವೆ ಅಂತ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತು? ಇಂದು ಈ ವಿಡಿಯೋದಲ್ಲಿ ವ್ಯವಸಾಯ ಬೆಳೆಗಳಲ್ಲಿ ಬೆಲ್ಲದ ಬಳಕೆಯ ಬಗ್ಗೆ ಎ ಟು ಜೆಡ್ ಮಾಹಿತಿಯನ್ನು ತಿಳಿಯೋಣ. ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಬೆಲ್ಲವನ್ನು ಬೆಳೆಗಳಲ್ಲಿ ಬಳಸುವ ವಿಧಾನ, ಬೆಲ್ಲವನ್ನು ಬೆಳೆಗಳಲ್ಲಿ ಬಳಸುವುದರಿಂದ ಆಗುವ ಪ್ರಯೋಜನಗಳೇನು, ಇದರೊಳಗಿನ ನ್ಯೂಟ್ರಿಷನಲ್ ಪೋಷಕಾಂಶಗಳು ಏನಿರುತ್ತವೆ, ಬೆಲ್ಲ ಯಾವ ಯಾವ ಸ್ಟೇಜಿನಲ್ಲಿ ಬೆಳೆಗಳಿಗೆ ಸ್ಪ್ರೇ ಮಾಡಬೇಕು, ಬೆಲ್ಲವನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಮತ್ತು ಅದರ ಬೆಲೆ ಎಷ್ಟು, ಈ ಬೆಲ್ಲದ ಬಗ್ಗೆ ಇರುವ ಸಮಾಚಾರ ಮತ್ತು ಬೆಲ್ಲ ಬೆಳೆಗಳ ಮೇಲೆ ಬಳಸುವ ಬಗ್ಗೆ ಎ ಟು ಜೆಡ್ ಮಾಹಿತಿ ತಿಳಿಯೋಣ. ಬೆಲ್ಲ ಬೆಲ್ಲ ಎಂದರೆ ಏನು? ಬೆಲ್ಲ ಎನ್ನುವುದು ಕಬ್ಬಿನಿಂದ ತಯಾರಿಸಿದ ಒಂದು ಸಿಹಿ ಪದಾರ್ಥ ಅಂತ ಹೇಳಬಹುದು. ಇದನ್ನು ನಾವು ತುಂಬ ಚೆನ್ನಾಗಿ ತಿನ್ನುವ ಅಥವಾ ತಿನ್ನಲು ಉಪಯೋಗಿಸುತ್ತಿದ್ದೇವೆ. ಈ ಬೆಲ್ಲವನ್ನು ಬೆಳೆಗಳ ಮೇಲೆ ಸ್ಪ್ರೇ ಮಾಡುವುದರಿಂದ ತುಂಬ ಪ್ರಯೋಜನಗಳು ಇವೆ. ಬೆಲ್ಲದಲ್ಲಿ ಯಾವ ಪೋಷಕಾಂಶಗಳು ಇರುತ್ತವೆ ಅಂದರೆ, ಬೆಲ್ಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಐರನ್, ಮ್ಯಾಂಗನೀಸ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಅಂತಹ ಪೋಷಕಾಂಶಗಳಿರುತ್ತವೆ. ಅದೇ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ, ಫಾಸ್ಫರಸ್ ನಂತಹ ಪೋಷಕಾಂಶಗಳು ಕೂಡ ಇರುತ್ತವೆ. ಬೆಲ್ಲವನ್ನು ಬೆಳೆಗಳ ಮೇಲೆ ಸ್ಪ್ರೇ ಮಾಡಿದಾಗ ಅದು ಕೆಲಸ ಮಾಡುವ ವಿಧಾನವನ್ನು ನೋಡುವುದಾದರೆ, ಸಾಮಾನ್ಯವಾಗಿ ಮಣ್ಣಿನಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತವೆ. ಅದರೊಳಗೆ ಕೆಲವು ಒಳಿತು ಮಾಡುವ ಫಂಗಸ್ಸು ಇರುತ್ತವೆ, ಕೆಲವು ಒಳಿತು ಮಾಡುವ ಬ್ಯಾಕ್ಟೀರಿಯಾಗಳು ಕೂಡ ಇರುತ್ತವೆ. ಅಂದರೆ ಟ್ರೈಕೋಡರ್ಮಾ, ಸೂಡೋಮೋನಾಸ್, ಮೈಕ್ರೋಜ್ ಮತ್ತು ಅಜಿಟೋಬ್ಯಾಕ್ಟೀರಿಯಾ ಎನ್ನುವ ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ ಇರುತ್ತವೆ. ಇವು ಬೆಳೆಯನ್ನು ಅಭಿವೃದ್ಧಿ ಮಾಡಲು, ಭೂಮಿಯನ್ನು ಸಾರಾಂಶವನ್ನು ಹೆಚ್ಚಿಸಲು ಪ್ರಮುಖ ಪಾತ್ರ ವಹಿಸುತ್ತವೆ.
ಈ ಸೂಕ್ಷ್ಮ ಜೀವಿಗಳ ಪ್ರಮಾಣ ಮಣ್ಣಿನಲ್ಲಿ ಹೆಚ್ಚಿದ್ದಾಗ ತುಂಬ ವಿಧವಾದ ಉಪಯೋಗಗಳು ಬೆಳೆಗೆ ಲಭಿಸುತ್ತವೆ. ಬೆಳೆಗೆ ಉಪಯುಕ್ತವಾದ ಫಂಗಸ್ ಮತ್ತು ಬ್ಯಾಕ್ಟೀರಿಯಾ ಮಣ್ಣಿನಲ್ಲಿ ಇರಬೇಕಾದರೆ ಅವುಗಳಿಗೆ ಆಹಾರದ ಅವಶ್ಯಕತೆ ಇರುತ್ತದೆ. ಅವುಗಳಿಗೆ ಆಹಾರ ಭೂಮಿಯಲ್ಲಿ ಇರುವ ವೇಸ್ಟೇಜ್. ಈ ಬೆಲ್ಲವನ್ನು ಬೆಳೆಗಳಿಗೆ ಗೊಬ್ಬರದ ರೂಪದಲ್ಲಿ ಮಣ್ಣಿನಲ್ಲಿ ಹಾಕುವುದರಿಂದ ಫಂಗಸ್ ಮತ್ತು ಬ್ಯಾಕ್ಟೀರಿಯಾಗಳ ಉತ್ಪತ್ತಿ ಬೆಳೆದು ಭೂಮಿ ನೀರು ಇಂಗುವ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಅದೇ ರೀತಿ ಗಿಡದ ಬೆಳವಣಿಗೆಯಲ್ಲಿ ಮತ್ತು ಇಳುವರಿ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅದೇ ರೀತಿ ಭೂಮಿಯಲ್ಲಿ ಕಾರ್ಬನ್ನ ಪ್ರಮಾಣವನ್ನು ಕೂಡ ಈ ಬೆಲ್ಲ ಹೆಚ್ಚಿಸುತ್ತದೆ. ಬೆಲ್ಲವನ್ನು ಬೆಳೆಗಳಲ್ಲಿ ಬಳಸುವುದರಿಂದ ಸಿಗುವ ಲಾಭಗಳು. ಬೆಲ್ಲವನ್ನು ಬೆಳೆಗಳಲ್ಲಿ ಬಳಸುವುದರಿಂದ ಆಗುವ ಲಾಭಗಳನ್ನು ಗಮನಿಸುವುದಾದರೆ, ಬೆಲ್ಲವನ್ನು ಚಳಿಗಾಲದಲ್ಲಿ ಬೆಳೆಗೆ ಬಳಸುವುದರಿಂದ ಹೆಚ್ಚಿನ ಗ್ರೋತು ಮತ್ತು ಅಧಿಕ ಶಾಖೆಗಳು ಗಿಡದಲ್ಲಿ ಬರಲು ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಏಕೆಂದರೆ ಬೆಲ್ಲ ಅಧಿಕ ಪ್ರಮಾಣದಲ್ಲಿ ಹೀಟ್ ಉತ್ಪತ್ತಿ ಮಾಡುತ್ತದೆ. ಚಳಿಗಾಲದಲ್ಲಿ ಬೆಲ್ಲವನ್ನು ಬಳಸುವುದರಿಂದ ಎರಡರಷ್ಟು ಉಪಯೋಗವಿದೆ. ಅದೇ ರೀತಿ ಗಿಡಕ್ಕೆ ಕೆಲವು ವಿಧವಾದ ಪೋಷಕಾಂಶಗಳನ್ನು ಕೂಡ ಬೆಲ್ಲ ಒದಗಿಸುತ್ತದೆ. ಅಂದರೆ ಸ್ಥೂಲ ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಒದಗಿಸುವಲ್ಲಿ ಬೆಲ್ಲ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಗಿಡದಲ್ಲಿ ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಬೆಲ್ಲ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಗಿಡಗಳಲ್ಲಿ ಇಮ್ಯುನಿಟಿ ಪವರ್ ಹೆಚ್ಚಾದಾಗ ಗಿಡ ರೋಗಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತದೆ. ಬೆಲ್ಲವನ್ನು ಬೆಳೆಗಳ ಮೇಲೆ ಸ್ಪ್ರೇ ಮಾಡುವುದರಿಂದ ಗಿಡಗಳಲ್ಲಿ ಅಧಿಕ ಕಾಪು ಮತ್ತು ಕಾಯಿ ಬರಲು ಸಹಾಯ ಮಾಡುತ್ತದೆ. ಯಾವ ರೀತಿ ಅಂದರೆ, ಬೆಲ್ಲವನ್ನು ಸ್ಪ್ರೇ ಮಾಡಿದಾಗ ಅಧಿಕ ಪ್ರಮಾಣದಲ್ಲಿ ಗ್ರೋತಿಂಗ್ ಬಂದು ಅಧಿಕ ಶಾಖೆಗಳು ಬಂದು ಅದರಿಂದ ಅಧಿಕ ಕಾಪು ಮತ್ತು ಕಾಯಿ ಬರುತ್ತದೆ. ಇದು ಅಲ್ಲದೆ ಇನ್ನೂ ಪ್ರಮುಖವಾದ ವಿಷಯ ಏನೆಂದರೆ, ವ್ಯವಸಾಯ ಭೂಮಿಯಲ್ಲಿ ಕಳೆ ನಿವಾರಣೆಗೆ ಬಳಸುವ ಕಳೆನಾಶಕಗಳಿಂದ ಗಿಡಗಳು ಹೆಚ್ಚಿನ ಒತ್ತಡಕ್ಕೆ ಗುರಿಯಾಗಿ ಬೆಳವಣಿಗೆ ಕುಂಠಿತವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಬೆಲ್ಲವನ್ನು ಸ್ಪ್ರೇ ಮಾಡುವುದರಿಂದ ಗಿಡಗಳು ಅಧಿಕ ಒತ್ತಡದಿಂದ ಹೊರಬಂದು ಗ್ರೋತಿಂಗ್ ಬರುವ ಅವಕಾಶ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ.
ಬೆಲ್ಲವನ್ನು ಯಾವ ಯಾವ ಬೆಳೆಗಳ ಮೇಲೆ ಬಳಸಬೇಕು ಅಂತ ನೋಡೋದಾದರೆ, ಬೆಲ್ಲವನ್ನು ಎಲ್ಲ ಬೆಳೆಗಳಲ್ಲಿ ಬಳಸಬಹುದು. ತರಕಾರಿ ಬೆಳೆಗಳು, ಹೂ ಬೆಳೆಗಳು, ವಾಣಿಜ್ಯ ಬೆಳೆಗಳಲ್ಲಿ, ಎಲ್ಲ ವಿಧವಾದ ಬೆಳೆಗಳಲ್ಲಿ ಈ ಬೆಲ್ಲವನ್ನು ನಾವು ಬಳಸಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಬೆಲ್ಲ ಬಳಸುವುದರಿಂದ ಒಳ್ಳೆಯ ರಿಸಲ್ಟ್ ಬರುತ್ತದೆ. ಬೆಲ್ಲವನ್ನು ಬೆಳೆಯ ಯಾವ ಹಂತದಲ್ಲಿ ಬಳಸಬೇಕು ಅಂತ ನೋಡುವುದಾದರೆ, ಬೆಲ್ಲವನ್ನು ಪ್ರಮುಖವಾಗಿ ಬೆಳೆಗಳಲ್ಲಿ ಗ್ರೋತಿಂಗ್ ಸಂದರ್ಭದಲ್ಲಿ ಬಳಸುವುದರಿಂದ ನಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತದೆ. ಇದು ಅಲ್ಲದೆ ಬೆಳೆಯ ಎಲ್ಲ ಹಂತಗಳಲ್ಲಿ ನಾವು ಬಳಸಬಹುದು. ಆದರೆ ಬೆಲ್ಲವನ್ನು ಬೇಸಿಗೆಯಲ್ಲಿ ಬಳಸುವಾಗ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬಾರದು. ಬೇಸಿಗೆಯಲ್ಲಿ ಬೆಲ್ಲವನ್ನು ಬಳಸುವುದಾದರೆ ಒಂದು ಎಕರೆಗೆ ಒಂದರಿಂದ ಎರಡು ಕೆ ಜಿ ಸ್ಪ್ರೇ ಮಾಡಬೇಕು. ಏಕೆಂದರೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತದೆ. ಅದೇ ರೀತಿ ಚಳಿಗಾಲದಲ್ಲಿ ಬೆಳೆಗೆ ಒಂದು ಎಕರೆಗೆ ನಾಲ್ಕರಿಂದ ಆರು ಕೆ ಜಿ ನಾವು ಬೆಳೆಗಳ ಮೇಲೆ ಬಳಸಬಹುದು. ಅದೇ ರೀತಿ ಮಳೆಗಾಲದಲ್ಲಿ ಒಂದು ಎಕರೆಗೆ ಎರಡರಿಂದ ಮೂರು ಕೆ ಜಿ ಬಳಸಬಹುದು. ಇದು ಅಲ್ಲದೆ ಬೆಲ್ಲದ ಜೊತೆಯಲ್ಲಿ ಟ್ರೈಕೋಡರ್ಮಾ ವಿರಿಡಿ ಮಿಕ್ಸ್ ಮಾಡಿ ಬೆಳೆಗಳ ಮೇಲೆ ಸ್ಪ್ರೇ ಮಾಡುವುದರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ರಿಸಲ್ಟ್ ಬರುತ್ತದೆ. ಬೆಲ್ಲವನ್ನು ಸ್ಪ್ರೇ ಮಾಡುವಾಗ ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಂ ಹದಿನೈದರಿಂದ ಇಪ್ಪತ್ತು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಅದೇ ರೀತಿ ಬೆಲ್ಲದ ಜೊತೆಯಲ್ಲಿ ಯಾವುದೇ ರೀತಿಯ ಇನ್ಸೆಕ್ಟಿಸೈಡ್, ಫಂಗಿಸೈಡ್, ಯಾವುದೇ ರೀತಿಯ ಟಾನಿಕ್ಗಳನ್ನು ಬಳಸಬಾರದು. ಏಕೆಂದರೆ ಇದನ್ನು ಸಿಂಗಲ್ ಆಗಿ ಬಳಸಬೇಕು. ಬೆಲ್ಲ ಭೂಮಿಯಲ್ಲಿರುವ ಸೂಕ್ಷ್ಮ ಜೀವಿಗಳನ್ನು ವೃದ್ಧಿ ಮಾಡುವುದರಿಂದ ಯಾವುದೇ ಇನ್ಸೆಕ್ಟಿಸೈಡ್ಗಳಲ್ಲಿ ಮಿಕ್ಸ್ ಮಾಡಿ ಬಳಸಬಾರದು. ಸೊ ಇದು ಫ್ರೆಂಡ್ಸ್ ವ್ಯವಸಾಯದಲ್ಲಿ ಬೆಲ್ಲದ ಉಪಯೋಗಗಳು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.